ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ S J Computer YouTube channel. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಷಯ ರೈತರಿಗೆ, ಕೃಷಿ ಕಾರ್ಮಿಕರಿಗೆ ಸಂಬಂಧಪಟ್ಟ ವಿಷಯ. ಅಂದರೆ ಒಬ್ಬ ರೈತ ತಾನು ಕೃಷಿ ಕಾರ್ಮಿಕ ಎಂದು ಪರಿಗಣಿಸಲು ಕೃಷಿ ಕಾರ್ಮಿಕ ದೃಢೀಕರಣ ಪ್ರಮಾಣ ಪತ್ರ ಮಾಡಿಸಬೇಕಾಗುತ್ತದೆ. ಈ ಕೃಷಿ ಕಾರ್ಮಿಕ ದೃಢೀಕರಣ ಪತ್ರಕ್ಕೆ ಅರ್ಜಿ ಹಾಕುವುದು ಹೇಗೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ನಿಮ್ಮ ಪಿ ಸಿ ಅಥವಾ ಲ್ಯಾಪ್ಟಾಪ್ನಲ್ಲಿ ಮೊದಲಿಗೆ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. Bhoomi I wallet login ಮಾಡ್ಕೊಳ್ಳಿ. ನೀವು Bhoomi I wallet register ಆಗಿಲ್ಲ ಅಂತಂದ್ರೆ ಡಿಸ್ಕ್ರಿಪ್ಷನ್ನಲ್ಲಿ ವಿಡಿಯೋ ಲಿಂಕ್ ಕಳಿಸಿರ್ತೀನಿ, ಆ ವಿಡಿಯೋ ನೋಡಿಕೊಂಡು ರಿಜಿಸ್ಟರ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಅರ್ಜಿ ಹಾಕೋಕೆ ಮುಂಚಿತವಾಗಿ ಡಾಕ್ಯುಮೆಂಟ್ಸ್ ರೆಡಿ ಮಾಡ್ಕೊಂಡು ಇಟ್ಕೊಂಡಿರ್ಬೇಕಾಗುತ್ತೆ. ಡಾಕ್ಯುಮೆಂಟ್ಸ್ ಏನೇನು ಬೇಕು ಅಂತ ಹೇಳ್ಬಿಡ್ತೀನಿ. ಅರ್ಜಿದಾರರ Aadhaar card, linked mobile number, voter I D ಮತ್ತೆ ರೇಷನ್ ಕಾರ್ಡ್. ಇಷ್ಟೆಲ್ಲ ಡಾಕ್ಯುಮೆಂಟ್ನ ಸ್ಕ್ಯಾನ್ ಮಾಡಿ ಪಿ ಡಿ ಎಫ್ ಮಾಡಿ ಟೂ ಹಂಡ್ರೆಡ್ ಕೆ ಬಿ ಒಳಗಡೆ ಇರೋ ಹಾಗೆ ಮಾಡ್ಕೊಂಡಿರ್ಬೇಕು ಫ್ರೆಂಡ್ಸ್ ಮೊದಲೇನೆ. ನೋಡಿ, I wallet service ಅಲ್ಲಿ ನಾಡ ಕಚೇರಿ ಸರ್ವಿಸಸ್ನ ಕ್ಲಿಕ್ ಮಾಡಿ. Four point zero version open ಆಗಿದೆ. ಅದರಲ್ಲಿ ಕಾಸ್ಟ್ ಇನ್ಕಮ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಪಾಪ್ ಅಪ್ನ ಓಕೆ ಅಂತ ಕೊಡಿ. ನೋಡಿ, five point zero version open ಆಯಿತು. ಹೊಸ ವಿನಂತಿಯಲ್ಲಿ ಹೋಗಿ ಫ್ರೆಂಡ್ಸ್. ಮೊದಲನೇ ಇದಿದೆ ನೋಡಿ, ಕೃಷಿ ಸೇವೆಗಳು ಅಂತ. ಅದರ ನೇರವಾಗಿ ಕೃಷಿ ಕಾರ್ಮಿಕ ಪ್ರಮಾಣ ಪತ್ರ ಇದೆ, ಅದನ್ನು ಕ್ಲಿಕ್ ಮಾಡಿ. ಕೆಳಗಡೆ ಸ್ಲೈಡ್ ಮಾಡ್ಕೊಳ್ಳಿ. ನೇಮ್ ಆಸ್ ಪರ್ ಆಧಾರ್ ಅಂತ ಇದೆ, ಅಲ್ಲಿ ಕನ್ನಡದಲ್ಲಿ ಅವರ ಹೆಸರು ಹಾಕಿ, ಕೆಳಗಡೆ ಆಧಾರ್ ನಂಬರ್ ಹಾಕಿ, ಕೆಳಗಡೆ ಒಂದು ಚೆಕ್ ಬಾಕ್ಸ್ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಮಿಟ್ ಕೊಡಿ. ನೆಕ್ಸ್ಟ್ ಈ ತರ ಬರುತ್ತೆ. ಜಿಲ್ಲೆ ಸೆಲೆಕ್ಟ್ ಮಾಡಿ, ತಾಲೂಕು ಸೆಲೆಕ್ಟ್ ಮಾಡಿ, ಹೋಬಳಿ ಸೆಲೆಕ್ಟ್ ಮಾಡಿ, ಮತ್ತು ಗ್ರಾಮ ಸೆಲೆಕ್ಟ್ ಮಾಡಿ. ಅರ್ಜಿದಾರರ ಹೆಸರು ಮುಂದೆ ಟೈಟಲ್ ಸೆಲೆಕ್ಟ್ ಮಾಡ್ಕೊಳ್ಳಿ. ತಂದೆ ಹೆಸರು ಮುಂದೆ ಬಿನ್ ಅಂತ ಹಾಕಿ, ತಂದೆ ಹೆಸರಿದ್ರೆ, ಗಂಡನ ಹೆಸರಿದ್ರೆ ಕೋಮ್ ಅಂತ ಹಾಕಿ. ತಾಯಿ ಹೆಸರನ್ನ ಹಾಕಿ, ಇಲ್ಲಿ ವಿಳಾಸ ಹಾಕಿ ಮೂರು ಕಾಲಮಲ್ಲಿ. ಇಲ್ಲಿ ಪಿನ್ ಕೋಡ್ ಹಾಕಿ, ಇಲ್ಲಿ ಇಮೇಲ್ ಮತ್ತೆ ಇಲ್ಲಿ ಮೊಬೈಲ್ ನಂಬರ್ ಹಾಕಿ. ಮೊಬೈಲ್ ನಂಬರ್ ಹಾಕಿ ಒ ಟಿ ಪಿ ಕಳಿಸಿ ಮೇಲೆ ಕ್ಲಿಕ್ ಮಾಡಿ. ಒ ಟಿ ಪಿ ಬರುತ್ತೆ, ಆ ಒ ಟಿ ಪಿನ ಹಾಕಿ. ಆಮೇಲೆ ಇಮೇಲ್ಗೆ ಬಂದಿರೋ ಒ ಟಿನ ಒ ಟಿ ಪಿನ ಎಲ್ಲ ಹಾಕಿ. ಅದು ವೆರಿಫೈ ಆದಮೇಲೆ ಗೋ ಟು ಅಪ್ಲೋಡ್ ಅಂತ ಬಂದಿದೆ ನೋಡಿ. ನಾನೆಲ್ಲ ಹಾಕಿ ಸ್ಕಿಪ್ ಮಾಡಿದ್ದೀನಿ. ನೋಡಿ, ಪಿ ಡಿ ಎಫ್ ಡಾಕ್ಯುಮೆಂಟ್ಸ್ನ ಕೇಳ್ತಾ ಇದೆ. ನೋಡಿ, ನಾನು ಮೊದಲೇ ಮಾಡ್ಕೊಂಡಿದ್ದೆ ಪಿ ಡಿ ಎಫ್ ಆಗಿ. ಡಾಕ್ಯುಮೆಂಟ್ ಸೆಲೆಕ್ಟ್ ಮಾಡ್ಕೋತಾ ಇದ್ದೀನಿ. ಚೂಸ್ ಫೈಲ್ ಮೇಲೆ ಕ್ಲಿಕ್ ಮಾಡಿ ಡಾಕ್ಯುಮೆಂಟ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಅಪ್ಲೋಡ್ ಡಾಕ್ಯುಮೆಂಟ್ ಅಂತ ಕೊಡಿ. Choose file, select document, upload document. Upload successful ಅಂತ ಬಂತು. ಡಾಕ್ಯುಮೆಂಟ್ಸ್ನ ಪಿ ಡಿ ಎಫ್ ಮಾಡೋದು ಹೇಗೆ ಮತ್ತು ಟೂ ಹಂಡ್ರೆಡ್ ಕೆ ಬಿ ಮಾಡೋದು ಹೇಗೆ ಅಂತ ಗೊತ್ತಾಗಿಲ್ಲ ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ವಿಡಿಯೋ ಹಾಕಿರ್ತೀನಿ, ವಿಡಿಯೋ ಲಿಂಕ್ ಹಾಕಿರ್ತೀನಿ. ಆ ವಿಡಿಯೋ ನೋಡಿಕೊಂಡು ಪಿ ಡಿ ಎಫ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಎಲ್ಲ ಇದೇ ಥರ ಅಪ್ಲೋಡ್ ಅಪ್ಲೋಡ್ ಸಕ್ಸಸ್ಫುಲ್ ಅಂತ ಬಂದರೆ ಕೆಳಗಡೆ ಸಲ್ಲಿಸು ಅಂತ ಇದೆಯಲ್ಲ, ಸಲ್ಲಿಸುವ ಮೇಲೆ ಕ್ಲಿಕ್ ಮಾಡಿ. ಸ್ವಲ್ಪ ಲೋಡ್ ಆಗುತ್ತೆ ನೋಡಿ. ಆರ್ ಡಿ ನಂಬರ್ ಜನ್ರೇಟ್ ಆಯಿತು.
ನೋಡಿ, ಈ ಥರ ಸ್ಲಿಪ್ ಬಂದಿದೆ. ನೆಕ್ಸ್ಟು ಈ ಸೈನ್ ಇನ್ ಮಾಡಬೇಕು. ಈ ಸೈನ್ಗೆ ಮುಂದುವರಿಸಿ ಅಂತ ಇದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಎಂಟರ್ ವಿ ಐ ಡಿ ಅಥವಾ ಆಧಾರ್ ನಂಬರ್ ಅಂತಿದೆಯಲ್ಲ, ಅಲ್ಲಿ ಆಧಾರ್ ನಂಬರ್ ಹಾಕಿ. ಮೇಲೆ ಒಂದು ಚೆಕ್ ಬಾಕ್ಸ್ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿ. ಒ ಟಿ ಪಿ ಸೆಂಡ್ ಅಂತ ಕಳಿಸಿ. ಬಂದಂಥ ಒ ಟಿ ಪಿನ ಹಾಕಿ ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಬೇಕು. ಒ ಟಿ ಪಿ ಹಾಕ್ತಿದ್ದೀನಿ. ವೆರಿಫೈ ಒ ಟಿ ಪಿ ಮೇಲೆ ಕ್ಲಿಕ್ ಮಾಡಿ. ಈ ಸೈನ್ ಕಂಪ್ಲೀಟ್ ಆದಮೇಲೆ ಪೇಮೆಂಟ್ ಮಾಡೋದು ಕೇಳುತ್ತೆ. ನೋಡಿ, ಅಲ್ಲಿ ಹಣ ಪಾವತಿಸಲು ಮುಂದುವರಿಯಿರಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕೆಳಗಡೆ ಸ್ಲೈಡ್ ಮಾಡಿ. ಅಲ್ಲೊಂದು ಚೆಕ್ ಬಾಕ್ಸ್ ಇದೆ, ಅದನ್ನು ಟಿಕ್ ಮಾಡಿ. I wallet select ಮಾಡ್ಕೊಳ್ಳಿ. ಇಲ್ಲ ಫೋನ್ಪೇ ಬೇಕಾದರೂ ಮಾಡ್ಬೋದು. ನಾನು I wallet select ಮಾಡ್ಕೊಂಡಿದ್ದೀನಿ. ನೋಡಿ, ಇಲ್ಲಿ ಲಾಗಿನ್, I wallet login ಅಂತಿದೆಯಲ್ಲ, enter your user I D, password, captcha ಅಂತಿದೆಯಲ್ಲ, ಮೇಲೆ ಯೂಸರ್ I D ಹಾಕಿ, ಕೆಳಗಡೆ ಪಾಸ್ವರ್ಡ್ ಹಾಕಿ, captcha hockey, login and proceed to pay ಮೇಲೆ ಕ್ಲಿಕ್ ಮಾಡಿ. ಪೇ ಮಾಡಿದ್ಮೇಲೆ ಈ ಥರ ಬರುತ್ತೆ. ಮುಂದುವರಿಸಿಕೊಡಿ. ನಿಮ್ಮ ರಿಸಿಪ್ಟ್ ಏನಾದ್ರು ಪ್ರಿಂಟ್ ಮಾಡ್ಕೋಬೇಕಿದ್ರೆ ರಸೀದಿಯನ್ನು ಮುದ್ರಿಸಿ ಅಥವಾ ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡಿ. ಇಷ್ಟೇ ಫ್ರೆಂಡ್ಸ್, ಯಾವುದೇ ಆಫೀಸ್ಗೆ ಹೋಗದೆ ನೀವೇ ಕೃಷಿ ಕಾರ್ಮಿಕರ ದೃಢೀಕರಣ ಪತ್ರವನ್ನು ಹಾಕ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.